ಸವದತ್ತಿ ತಾಲೂಕಿನ ವ್ಯಾಪ್ತಿಗೆ ಒಳಪಡುವ ಗ್ರಾಮಗಳಾದ ತೆಗ್ಗಿಹಾಳ, ಅರಟಗಲ್ಲ, ಕೀಟದಾಳ, ಜಕ್ಕಬಾಳ ಹಾಗೂ ಇನಾಂ ಬಸರಗಿ ಗ್ರಾಮಗಳು ಸೌದತ್ತಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಇದ್ದವು. ಈ ಐದು ಗ್ರಾಮಗಳನ್ನು ಹೊಸದಾಗಿ ಯರಗಟ್ಟಿ ಪೊಲೀಸ್ ಠಾಣೆ ಆದೇಶವಾಗಿದ್ದು ಈ ಒಂದು ಪೊಲೀಸ್ ಠಾಣೆ ವ್ಯಾಪ್ತಿಗೆ ಈ ಎಲ್ಲಾ ಐದು ಗ್ರಾಮಗಳನ್ನು ಸೇರ್ಪಡೆ ಮಾಡಿದ್ದಾರೆ. ಆದ್ದರಿಂದ ಗ್ರಾಮದ ಗ್ರಾಮಸ್ಥರು ನಾವು ಯರಗಟ್ಟಿ ಪೊಲೀಸ್ ಠಾಣೆ ವ್ಯಾಪ್ತಿಗೆ ಒಳಪಡಲು ಸಿದ್ಧರಿರುವುದಿಲ್ಲ ಮತ್ತು ನಾವು ಸೌದತ್ತಿ ಪೊಲೀಸ್ ಠಾಣೆ ವ್ಯಾಪ್ತಿಗೆ ಮುಂದುವರಿಯುತ್ತೇವೆ. ಎಲ್ಲ ಗ್ರಾಮಸ್ಥರು ರಾಮದುರ್ಗ ಮಾನ್ಯ ಡಿಎಸ್ಪಿ ಶ್ರೀ ಮಡಿವಾಳರ ಸರ್ ಹಾಗೂ ಸವದತ್ತಿಯ ಸಿಪಿಐ ಶ್ರೀ ಧರ್ಮಕಾರ್ ಧರ್ಮಟ್ಟಿ ಇವರಿಗೆ ಮನವಿ ಸಲ್ಲಿಸಿ ಸರ್ಕಾರಕ್ಕೆ ವಿನಂತಿಸಿಕೊಂಡರು. ವರದಿಗಾರರು ಡಾಕ್ಟರ್ ಭಾಗ್ಯ ಹುರಳಿ.
ಈಗ ನೀವೇನು ಸವದತ್ತಿ ಪೊಲೀಸ್ ಸ್ಟೇಷನ್ಗೆ ನಮ್ಮ ಹಳ್ಳಿಗಳು ಇಲ್ಲೇ ಮುಂದುವರಿಲಿ ಅಂತ ನೀವೇನು ಇವತ್ತಿನ ದಿವಸ ಇವತ್ತು ಅರ್ಜಿ ಕೊಟ್ಟಿದ್ದೀರಿ, ಇದನ್ನು ನಮ್ಮ ಮೇಲಾಧಿಕಾರಿಗಳ ಮುಖಾಂತರ ಸರ್ಕಾರದ ಗಮನಕ್ಕೆ ಕಳಿಸಿಕೊಡುವ ಒಂದು ವ್ಯವಸ್ಥೆಯನ್ನು ಮಾಡ್ತೀವಿ.
ಸವದತ್ತಿ ತಾಲೂಕಿನ ತಾಲೂಕಿಗೆ ಒಳಪಡ್ತಕ್ಕಂಥ ತೆಗ್ಗಿಹಾಳ, ಜಕಬಾಳ, ಕೆಟದಾಳ, ಅರಟಗಳ ಮತ್ತು ಇನಾಂ ಬಸರಗಿ ಗ್ರಾಮದ ಗ್ರಾಮಸ್ಥರು ಹಾಗೂ ಎಲ್ಲ ಹಿರಿಯರು ಸೇರಿಕೊಂಡು ಮಾನ್ಯ ಡಿ ಎಸ್ ಪಿ ಸಾಹೇಬರಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದಾರೆ. ಮನವಿ ಏನಪ್ಪಾ ಅಂತಂತಂದ್ರೆ, ಹೊಸದಾಗಿ ಯರಗಟ್ಟಿ ತಾಲೂಕು ಘೋಷಣೆಯಾಗಿ ಯರಗಟ್ಟಿ ತಾಲೂಕಿನಲ್ಲಿ ಪೊಲೀಸ್ ಸ್ಟೇಷನ್ ಘೋಷಣೆಯಾಗಿದೆ. ಆ ಒಂದು ಪೊಲೀಸ್ ಸ್ಟೇಷನ್ ವ್ಯಾಪ್ತಿಗೆ ಸವದತ್ತಿ ಸ್ಟೇಷನ್ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ತೆಗ್ಗಿಹಾಳ, ಜಕಬಾಳ, ಕಿಟ್ಟದಾಳ, ಅರಟಗಿ ಅರಟಗಲ್ ಮತ್ತು ಇನಾಂ ಬಸರಗಿ ಈ ಐದು ಗ್ರಾಮಗಳು ಹೊಸದಾಗಿ ಆದಂಥ ಯರಗಟ್ಟಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಗೆ ಸೇರ್ಪಡೆ ಮಾಡಿದ್ದಾರೆ. ಆದರೆ ಗ್ರಾಮಸ್ಥರು ಮತ್ತು ಎಲ್ಲ ಹಿರಿಯರು, ಯುವಕರು ಈ ಒಂದು ಆದೇಶಕ್ಕೆ ವಿರುದ್ಧವಾಗಿ ನಾವು ಯಥಾಸ್ಥಿತಿ ಸವದತ್ತಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಮತ್ತು ಸವದತ್ತಿ ತಾಲೂಕಿನ ವ್ಯಾಪ್ತಿಯಲ್ಲಿ ನಾವು ಇರಲಿಕ್ಕೆ ಇಚ್ಛೆ ಪಡ್ತೇವೆ. ಮತ್ತು ನಾವು ಪ್ರತಿಯೊಂದು ಕೆಲಸ ಕಾರ್ಯಗಳಿಗೆ, ಮಾನ್ಯ ತಹಶೀಲ್ದಾರ್ ಅವರ ಕೆಲಸ ಕಾರ್ಯಗಳಿಗೆ ನಾವು ಈಗಾಗಲೇ ಸವದತ್ತಿ ಪಟ್ಟಣಕ್ಕೆ ಸುಮಾರು ವರ್ಷಗಳಿಂದ ಒಡನಾಟವನ್ನು ಹೊಂದಿರುವುದರಿಂದ ನಮಗೆ ನಾವು ಇದೇ ಒಂದು ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಮುಂದುವರಿಲಿಕ್ಕೆ ನಾವೆಲ್ಲರೂ ಗ್ರಾಮಸ್ಥರು, ಯುವಕರು ಇಚ್ಛೆ ಪಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಒಂದು ಅಭಿಪ್ರಾಯವನ್ನ ಪಟ್ಟು ಇವತ್ತು ಮಾನ್ಯ ಡಿ ಎಸ್ ಪಿ ಸಾಹೇಬರಿಗೆ ಹಾಗೂ ಸಿ ಪಿ ಐ ಸಾಹೇಬರಿಗೆ ಒಂದು ಮನವಿಯನ್ನು ಮಾಡುವುದರ ಮೂಲಕ ಈ ಒಂದು ಮನವಿ ಸರ್ಕಾರಕ್ಕೆ ಮುಟ್ಟಿ ಸರ್ಕಾರ ಮಾಡಿದಂಥ ಆದೇಶವನ್ನ ಬದಲು ಮಾಡಿ ಈಗಾಗಲೇ ಏನು ತೆಗ್ಗಿಹಾಳ, ಜಕಬಾಳ, ಕೆಟ್ಟದಾಳ, ಅರಟಗಲ್, ಇನಾಂ ಬಸರಗಿ ಈ ಗ್ರಾಮಗಳ ಪೊಲೀಸ್ ಸ್ಟೇಷನ್ ವ್ಯಾಪ್ತಿ ಸವದತ್ತಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಗೆ ಮುಂದುವರಿಬೇಕಂತ ಹೇಳಿ ಎಲ್ಲರೂ ಮನವಿಯನ್ನು ಮಾಡ್ತಾ ಇದ್ದಾರೆ.